ನಿನ್ನೆ ಸಿನಿಮಾಗೆ ಹೋಗಿದ್ದೆಲ್ಲ ಹೆಂಗಿತ್ತು?
ಸಿನಿಮಾ ತುಂಬಾ ಚೆನ್ನಾಗಿದೆ.
ಯಾವ ಮೂವಿ?
ಎಕ್ಕ ಎಕ್ಕ ಹ್ಮ್ ಯುವ ರಾಜ್ಕುಮಾರ್ ಅವರ ಅಭಿನಯದ ಎಕ್ಕ ಚಿತ್ರ
ಎಕ್ಕನಾ? ಹೌದು, ಓಕೆ ಓಕೆ.
ಬಹಳ ಅದ್ಭುತವಾಗಿ ಮಾಡಿದ್ದಾರೆ.
ಹಾ,
ತುಂಬಾ ಒಳ್ಳೆ ಪಾತ್ರ ನಮ್ಮ ಯುವರಾಜ್ ಅವ್ರದ್ದು.
ಹೌದಾ? ಏನ್ ಯಾವ್ದ್ರ ಬಗ್ಗೆ, ಏನ್ ಕಂಟೆಂಟ್?
ಎರಡನೇ ಸಿನಿಮಾ.
ಎರಡನೇ ಸಿನಿಮಾ ಅವ್ರದ್ದು?
ಹೌದು, ಎರಡನೇ ಸಿನಿಮಾ ಇದು.
ಓಕೆ. ಹಾ.
ಅಂದ್ರೆ ಕಂಟೆಂಟ್ ಬಂದ್ಬಿಟ್ಟು ಮಾಮೂಲಿ ಒಂದು ಮಗುನ ಯಾರೋ ಹೊಡೆದ್ ಬಿಡ್ತಾರೆ.
ಹ್ಮ್
ಸೊ ಅದನ್ನ ಹುಡ್ಕೋ ಅಂತದ್ದು, ಯಾರು ಹೊಡೆದ್ರು ಏನಕ್ಕೆ ಹೊಡೆದ್ರು ಅನ್ನೋ ಒಂದು ವಿಚಾರ ಈ ಮೂವಿನಲ್ಲಿ.
ಹ್ಮ್ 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 ಹ್ಮ್
ಅಂದ್ರೆ ಒಂಥರ ಇದ್ರ ತರ, ಯಾವ ತರ ಜಾಕಿ ಅಂತ ಒಂದು ಸಿನಿಮಾ ಬಂತು ಪುನೀತ್ ರಾಜ್ಕುಮಾರ್ ಅವ್ರದ್ದು,
ಹ್ಮ್ ಜಾಸ್ತಿ ಆ ತರ
ಆ ತರ ಒಂದು ಕಂಟೆಂಟ್ ಇದು.
ಓಕೆ.
ಫಸ್ಟ್ ಹಾಫ್ ಅಂತೂ ಸಖತ್ತಾಗಿ ತಗೊಂಡೋಗ್ಬಿಟ್ಟಿದ್ದಾರೆ. ಅವ್ರದ್ದು ಪಾತ್ರ ಅಂತೂ ಸೂಪರ್ ಆಗಿದೆ. ಅಂದ್ರೆ ಒಳ್ಳೆ ಫ್ಯೂಚರ್ ಇರುವಂತ ವ್ಯಕ್ತಿ ಯುವ ರಾಜ್ಕುಮಾರ್ ಅವರು, ಮುಂದಿನ ಭವಿಷ್ಯಕ್ಕೆ ಒಂದು ಒಳ್ಳೆ ಹೀರೋ.
ಹಾ, ಹಂಗೆ. ಹಾ, ಚೆನ್ನಾಗಿ ಇವರೇ ಮಾಡಿದಾರಾ?
ನನ್ ಕಂಡು ಯಾವ್ದು
ಅವ್ರ ಅಣ್ಣ ಒಬ್ರು ಇದಾರಲ್ಲ,
ಅವ್ರಿಗಿಂತ ಇವ್ರು ಪರವಾಗಿಲ್ಲ.
ಪರವಾಗಿಲ್ಲ.
ಹ್ಮ್ ಪರವಾಗಿಲ್ಲ, ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಓಕೆ ಓಕೆ. ಅವ್ರದ್ದು ಆಂಟನಿ ಸಿನಿಮಾ ಅಲ್ಲ, ಇನ್ನೊಬ್ರದ್ದು?
ಹಾ, ಅವ್ರದ್ದು ರೆನ್ ಆಂಟೋನಿ ಅಂತ ಅವ್ರ ಅಣ್ಣ ಆಕ್ಚುಲಿ.
ಹಾ, ಓಕೆ ಓಕೆ.
ಅವ್ರಿಗೆ. ಬಟ್ ಈ ಸಿನಿಮಾ ಅಂತೂ ಒಳ್ಳೆ ಚೆನ್ನಾಗಿದೆ. ಇದ್ರಲ್ಲಿ ಪರದೆ ಮೇಲೆ ಒಂದ್ ಸೈಡ್ ಪುನೀತ್ ರಾಜ್ಕುಮಾರ್ ತರ ಕಾಣಿಸ್ತಾರೆ,
ಓ ಹೌದು, ಸೇಮ್ ಹಂಗೆ ಕಾಣ್ತಾರ ಅದಕ್ಕೆ.
ಹಂಗೆ ಕಾಣ್ತಾರೆ ಅವ್ರು. ಇಲ್ಲ, ಅವ್ರು ಗ್ಯಾರಂಟಿ. ಅವರು ನಮ್ಮ ರಾಜ್ಕುಮಾರ್ ಫ್ಯಾಮಿಲಿಗೆ ಒಂದು ಒಳ್ಳೆ ಹೀರೋ ಒಬ್ರು ಬಂದ್ರು ಅಂತ ಲೆಕ್ಕಾಚಾರ ಈಗ
ಈಗ ನೇಮ್ ಉಳ್ಸೋಕೋಸ್ಕರ ಒಬ್ರು ಯಾರೋ ಪುನೀತ್ ತರ ಇನ್ನೊಬ್ರು ಬಂದಿದ್ದಾರೆ.
ಖಂಡಿತ ಬಂದಿದ್ದಾರೆ.
Okay okay.
First half ಎಲ್ಲ ತುಂಬಾ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಅವ್ರಿಗೆ ಕಥೆನಲ್ಲಿ ಏನೋ ಕನ್ಫ್ಯೂಷನ್ ಆಗಿರ್ಬೇಕು ಅನ್ಕೊಂತೀನಿ.
ಫಸ್ಟ್ ಹಾಫ್ ಚೆನ್ನಾಗಿದ್ಯಾ?
ಫಸ್ಟ್ ಹಾಫ್ ಅಂತೂ ಸೂಪರ್.
ಹಾ
ಸೆಕೆಂಡ್ ಹಾಫ್ ಅವ್ರಿಗೇನೋ ಕನ್ಫ್ಯೂಷನ್ ಆಗಿದ್ದಾರೆ ಮೋಸ್ಟ್ಲಿ ಡೈರೆಕ್ಟರ್ ಸರ್.
ಹಾ.
ಅದು ಸ್ವಲ್ಪ ಹಂಗೆ ಹಿಂಗೆ ಅಂತ ಮಾಡಿ ಸ್ವಲ್ಪ ಬೋರ್ ಆಗೋ ರೀತಿ ಮಾಡಿದ್ರೆ ಅದು ಪರವಾಗಿಲ್ಲ. ಒನ್ ಟೈಮ್ ಅಂತೂ ಪಕ್ಕ ನೋಡ್ಬೋದು ಸಿನಿಮಾ, ಖಂಡಿತ ನೋಡ್ಬೋದು.
ನಾನು ಇದ್ರಲ್ಲಿ ನೋಡ್ದೆ, reviews ಕೊಡ್ತಾ ಇರ್ತಾರಲ್ಲ ಥಿಯೇಟರ್ಗಳ ಮುಂದೆ, ಇದು ಬರ್ತಾ ಇತ್ತು ಯೂಟ್ಯೂಬ್ ಅಲ್ಲಿ, ಅದ್ರಲ್ಲಿ ನೋಡ್ದೆ.
ಹಾ ಹಾ
ಅದೇ ನೀನ್ ಹೇಳ್ದಂಗೆ ಒಂದ್ ಸ್ವಲ್ಪ ಏನೋ ಒಬ್ರು ಚೆನ್ನಾಗಿದೆ ಅನ್ನೋದು, ಒಬ್ರು ಚೆನ್ನಾಗಿಲ್ಲ ಅನ್ನೋದು, ಅದು ಗೊತ್ತಲ್ಲ, ಅವ್ರವ್ರ ಇಷ್ಟ, ಅವ್ರಿಗೆ ಹೆಂಗ್ ಇಷ್ಟ ಬಂದ್ರೆ ಹಂಗ ಹೇಳ್ತಾ ಇರ್ತಾರೆ, ಅದು ಗೊತ್ತಿರೋದು. ಬಟ್ ಒಟ್ನಲ್ಲಿ ಗೊತ್ತಿರೋರು ಅವ್ರು ಹೇಳ್ದಾಗ ಸಿನಿಮಾ ಹೆಂಗಿದೆ ಅಂತ ಗೊತ್ತಾಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಪರವಾಗಿಲ್ಲ, ಒಂದ್ಸತಿ ನೋಡ್ಬೋದು, ತೊಂದ್ರೆ ಇಲ್ಲ, ಮೋಸ ಇಲ್ಲ.
ಓಕೆ ಓಕೆ
ಒಂದ್ಸತಿ ಅಂತೂ ನೋಡ್ಬೋದು ಸಿನಿಮಾ. ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ಲುತ್ತೆ ಅದು.
ಓಕೆ. ಆರ್ಟಿಸ್ಟ್ ಯಾರು ಇದ್ದಾರೆ?
ಆರ್ಟಿಸ್ಟ್ ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೇ ಇದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೇ ಇದ್ದಾರೆ.
ಹೌದಾ?
ಒಳ್ಳೆ ಸಾಂಗ್ಸ್ ಇದೆ, ಎರಡ್ ಸಾಂಗ್ಸ್.
ಓಕೆ. ಹಾ ಹಾ.
ಪರವಾಗಿಲ್ಲ ಸಿನಿಮಾ, ಏನು ಮೋಸ ಇಲ್ಲ, ಒಂದ್ಸತಿ ನೋಡ್ಬೋದು, ತೊಂದ್ರೆ ಇಲ್ಲ.
ಟ್ರೈಲರ್ ಬಿಟ್ಟಾಗ ಒಳ್ಳೆ ರೆಸ್ಪಾನ್ಸ್ ಇತ್ತು, ಟ್ರೈಲರ್ ಚೆನ್ನಾಗಿದೆ ಅಂತ ಒಂದ್ ಒಳ್ಳೆ ಟಾಕ್ ಬಂದಿತ್ತಲ್ಲ.
ಹೌದು ಹೌದು,
ಹ್ಮ್ ಬಟ್ ಅದರಿಂದ ಖಂಡಿತ ಸುಮಾರು ಓಡುತ್ತೆ. ಯಾಕಂದ್ರೆ ಈಗ ಯಾವ್ದು ಇಲ್ಲ, ಸ- ಒಳ್ಳೆ ಯಾವ್ದು ಇಲ್ಲ ಈಗ ಸದ್ಯಕ್ಕೆ ಬಂದಿರುವಂತವು.
ಹೌದೌದು.
ದರ್ಶನ್ ದೇವ್ ಬಂದ್ರೆ ಅಲ್ಲಿವರೆಗೂ ಯಾವ್ದು ಇದೆ ಸಿನಿಮಾ?
ಯಾವ್ದು ಇಲ್ಲ. ಆಗಸ್ಟ್ ಟ್ವೆಂಟಿಗೆ ಇರ್ಬೇಕು ದರ್ಶನ್ ಅವ್ರದ್ದು.
ಅದೇ ಅಲ್ಲಿವರೆಗೂ ಯಾವ್ದು ಇಲ್ವಲ್ಲ ಅಲ್ಲಿವರೆಗೂ.
ಯಾವ್ದಿಲ್ಲ ಯಾವ್ದಿಲ್ಲ.
ಓಕೆ, ನೋಡೋಣ ಏನಾಗುತ್ತೆ. ಹ್ಮ್.
ಹ್ಮ್ ಹ್ಮ್ ಚೆನ್ನಾಗಿದೆ. ನನಗೆ ನನ್ಗೆ ಒಂದ್ಸತಿ ನೋಡೋದಕ್ಕೆ ಏನ್ ತೊಂದ್ರೆ ಇಲ್ಲ.
ಫ್ಯಾಮಿಲಿಯಲ್ಲಿ ಇನ್ನೊಬ್ರು ಯಾರಾದ್ರೂ ಇರ್ಬೇಕು, ಯಾರು ಇಲ್ದಂಗ ಆಗ್ಬಿಟ್ಟು. ಶಿವನ್ ಆದ್ಮೇಲೆ ಯಾರು ಇದಾರೆ ಹೇಳಿ ಆ ತರ ಹೀರೋ?
ಯಾವ ಇಲ್ಲ. ಅದಕ್ಕೆ ನಾನು ಹೇಳಿದ್ನಲ್ಲ, ರಾಜ್ ರಾಜ್ಕುಮಾರ್ ಫ್ಯಾಮಿಲಿಯಲ್ಲಿ ಒಂದು ಅದ್ಭುತವಾದಂತ ಒಂದು ಕಲಾವಿದ ಮತ್ತೆ ಬಂದ್ರು, ಅದೊಂದು ಖುಷಿ ನನಗೆ.
ಹೌದು, ಓಕೆ. ಅದೇ ಆ, ಅದೊಂದು ಮಾತ್ರ ನೋಡ್ದೆ, ಯಾರೋ ಪುನೀತ್ ತರ ಕಾಣ್ತಾರೆ ಒಂದು ಒಂದ್ ಆಂಗಲ್ ಅಂತ ಹೇಳ್ತಾ ಇದ್ರು. ನಾನ್ ಅದಕ್ಕೆ ನೀನ್ ನೋಡಿದ್ಯಲ್ಲ, ನೀನ್ ಹೇಳಿದ್ರೆ ಗೊತ್ತಾಗುತ್ತೆ ಅನ್ಕೊಂಡ್ ನಾನ್ ನಿನಗ್ ಫೋನ್ ಮಾಡ್ದೆ.
ಹ್ಮ್ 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 ಹಂಡ್ರೆಡ್ ಪರ್ಸೆಂಟ್ ಅವ್ರು ಡ್ಯಾನ್ಸ್ ಆಗ್ಲಿ, ಅವ್ರ ಫೈಟಿಂಗ್ ಅಲ್ಲಿ, ಅಭಿನಯದಲ್ಲೇ ಎಲ್ಲಾರನು ಹೋಲ್ತಾರೆ ಅವರು. ಒಂದು ಅವ್ರ ತಂದೆಯವ್ರನ್ನೇ ಹೋಲ್ತಾರೆ ಒಂದೊಂದ್ಸತಿ.
ಡ್ಯಾನ್ಸ್ ಚೆನ್ನಾಗ್ ಮಾಡ್ತಾರಾ?
ಹಾ, ಡ್ಯಾನ್ಸ್ ಅಂತೂ ಅದ್ಭುತವಾಗಿದೆ. ನಮ್ ಪುನೀತ್ ರಾಜ್ಕುಮಾರ್ ತರನೇ
ಹಾ, ಅದೇ ತರ ಫಾಸ್ಟ್ ಆಗಿ ಮಾಡ್ತಾರೆ ಡ್ಯಾನ್ಸ್.
ಫಾಸ್ಟ್ ಆಗಿ ಮಾಡ್ತಾರೆ. ಫೈಟಿಂಗು ಅಷ್ಟೇ.
ಓಕೆ ಓಕೆ ಹಾ
ಒಂದೊಂದ್ಸತಿ ನಗ್ದಾಗ ಅವ್ರ ತಂದೆ ತರನೇ ಕಾಣಿಸ್ತಾರೆ.
ಓಕೆ ಓಕೆ ಹಾ.
ಒಂದೊಂದ್ಸತಿ ಒಂದ್ ಗತ್ತಲ್ ಬರುವಾಗ ಪುನೀತ್ ರಾಜ್ಕುಮಾರ್ ಅವ್ರು ಬಂದಂಗೆ ಆಗುತ್ತೆ. ಅವರೆಲ್ಲ ಇದೆ,
ಅದೇ ಅದಂತೂ ಹೇಳ್ತಾ ಇದ್ರು ಜನ, ನಾನ್ ನೋಡ್ದೆ reviews.
ಒಳ್ಳೆ ಫ್ಯೂಚರ್ ಇದೆ ಅವ್ರಿಗಂತೂ.
ನೋಡ್ಬೇಕು, ನಾನ್ ಸಿನಿಮಾ ನೋಡ್ಬೇಕು, ಟೈಮ್ ಇಲ್ಲ ಈಗ, ವೀಕಲ್ಲಿ ನೋಡ್ಬೇಕು ಯಾವಾಗಾದ್ರು.
ಚೆನ್ನಾಗಿದೆ, ನೋಡಿ ನೋಡಿ
ಅದಕ್ಕೆ ನೀನ್ ನೋಡಿದ್ಯಲ್ಲ, review ಹೆಂಗಿದೆ ನೋಡೋಣ ಅನ್ಕೊಂಡು.
ನೋಡಿ, ಚೆನ್ನಾಗಿದೆ ಚೆನ್ನಾಗಿದೆ.
ಹ್ಮ್ ಅಟ್ಲೀಸ್ಟ್ ತಿಂಗ್ಳಿಗೆ ಒಂದೊಂದು ಕನ್ನಡ ಸಿನಿಮಾ ಆದ್ರೂ ಸುಮಾರಾಗಿ ಓಡ್ತಾ ಇದ್ರೆ ಒಂದ್ ಇಂಡಸ್ಟ್ರಿಗೆ ಸ್ವಲ್ಪ ಇದಿರುತ್ತೆ.
ಅದೇ ಕನ್ನಡ ಸಿನಿಮಾನೇ ಓಡಲ್ಲ ಅಂತ ಹೇಳ್ತಾರೆ, ಅಂತದ್ರಲ್ಲಿ ಕನ್ನಡ ಸಿನಿಮಾಗೆ ಒಳ್ಳೆ ಜನ ಇದ್ರು
ಆ, ಅದೇ ಇರ್ತಾರೆ.
ಓಡ್ತಾವ. ಅದೇ ಪಬ್ಲಿಸಿಟಿ ಚೆನ್ನಾಗ್ ಮಾಡ್ಬೇಕಷ್ಟೇ.
ಅಂದ್ರೆ ಚೆನ್ನಾಗ್ ಮಾಡ್ಬೇಕು.
ಹ್ಮ್
ಒಟ್ನಲ್ಲಿ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಇದೆಯಲ್ಲ, ಚೆನ್ನಾಗ್ ಒಳ್ಳೆ ಫ್ಯಾನ್ಸ್ ಅನ್ನೋರು, ಪುನೀತ್ ಫ್ಯಾನ್ಸ್ ಎಲ್ಲಾನು ಏನ್ ಕಮ್ಮಿ ಇದಾರ ಬಾಬಾ.
ಹೌದು,
ಹ್ಮ್
ಸೂಪರ್ ಅದು.
ಅದೇ ಅದೇ
ಅದು ಪರವಾಗಿಲ್ಲ. ನನ್ನ ಸಿನಿಮಾ ಅಂತೂ ಒಳ್ಳೆ ಚೆನ್ನಾಗಿ ಇದ್ ಮಾಡಿದ್ದಾರೆ ಡೈರೆಕ್ಟರ್ ಅವ್ರಿಗೆ.
ಖಂಡಿತ ನೋಡ್ಬೇಕು. ಹ್ಮ್
ಚೆನ್ನಾಗಿ ಅವ್ರ ಹತ್ರ ಏನೇನ್ ಬೇಕು ಪಾತ್ರಗಳನ್ನ ತೆಗೆಸಿದ್ದಾರೆ.
ಓಕೆ ಓಕೆ ಹೌದು ಹೌದು ಹ್ಮ್
ಆ ನನಗದು ಖುಷಿ ಆಯ್ತು. ಅವ್ರು ಏನ್ ಬೇಕಾದ್ರೂ ಮಾಡಕ್ಕೆ ರೆಡಿ ಇದ್ದಾರೆ.
ಅದೇ ಅದೇ ಹ್ಮ್
ಹಾ, ಅವರು ಒಳ್ಳೆ ಕಲಾವಿದ ಆಗ್ತಾರೆ ಮುಂದೆ. ತುಂಬಾ ಚೆನ್ನಾಗಿದೆ, ಪರವಾಗಿಲ್ಲ.
ಹ್ಮ್.